ಸಾಂಬಾರೆಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಸಾಂಬಾರು ರೆಡಿ ಆದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ. ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಒಂದು ವಸ್ತು ಕೂಡ ಬಿಡಲ್ಲ, ಎಲ್ಲ ಕ್ಲೀನಾಗಿ ಒರೆಸಿ ಎಲ್ಲ ಮಾಡ್ತೀನಿ ಮಧ್ಯಾಹ್ನ. ಅಂದರೆ ನಾಳೆ ಬೆಳಗ್ಗೆ ನಾವು ಪೂಜೆ ಮಾಡೋದು ಶನಿವಾರ ಬೆಳಗ್ಗೆ. ಈಗ ಮಧ್ಯಾಹ್ನ ಕ್ಲೀನಿಂಗ್ ಮಾಡಿಬಿಟ್ರೆ ಶನಿವಾರ ಬೆಳಗ್ಗೆನೇ 7 ಗಂಟೆ 7:30 ಒಳಗಡೆನೇ ಪೂಜೆ ನಡೆದು ಬಿಡುತ್ತೆ ಫ್ರೆಂಡ್ಸ್. ಎಲ್ಲ ಕ್ಲೀನ್ ಮಾಡಿದ್ದು ನೋಡಿ, ಅಡುಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಪಾತ್ರೆ ಗೀತ್ರೆ ಎಲ್ಲ ಈಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲ ಕ್ಲೀನ್ ಆಯಿತು ಅಡುಗೆ ಮನೆ. ಈಗ ಫ್ರಿಡ್ಜನ್ನು ಕೂಡ ಕ್ಲೀನ್ ಮಾಡಿದೆ. ಫ್ರಿಡ್ಜು ಫ್ರಂಟಲ್ಲಿ ಮಾತ್ರ ತ್ಯಾವದ ಬಟ್ಟೆನಲ್ಲಿ ಒರೆಸ್ತೀನಿ ಫ್ರೆಂಡ್ಸ್. ಬ್ಯಾಕ್ ಸೈಡು ಒರ್ಸೋಕ್ಕೋಗಲ್ಲ, ಒತ್ತೆ ಬಟ್ಟೆನಲ್ಲಿ ಒರೆಸ್ಬಾರ್ದು. ಬ್ಯಾಕ್ ಸೈಡು ಕರೆಂಟು ಇರುತ್ತೆ, ಅದರಿಂದ ಬ್ಯಾಕ್ ಸೈಡು ಒರೆಸಲ್ಲ. ಫ್ರಂಟಲ್ಲಿ ಮಾತ್ರ ನಾನು ತ್ಯಾವದ ಬಟ್ಟೆನಲ್ಲಿ ಚೆನ್ನಾಗಿ ಹಿಂಡಿಬಿಟ್ಟು ಒರೆಸ್ತೀನಿ. ಮತ್ತು ಸೋಫಾ ಸೆಟ್ಗಳೆಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ, ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಟೇಬಲ್ಸು, TV stand ಎಲ್ಲ ಕೂಡ ಕ್ಲೀನ್ ಮಾಡಿದ್ದಾಯಿತು. ಈ ಕಡೆ ಸೋಫಾ ಸೆಟ್ ಕೂಡ ಕ್ಲೀನ್ ಮಾಡಿದ್ದಾಯಿತು ನೋಡಿ. ನಮ್ಮ ರಾಜನ ಬೆಕ್ಕು ಮಲಗೈತೆ, ಚಿಟ್ಟಿ ಚೆನ್ನಾಗಿ ನಿದ್ದೆ ಹೊಡಿತಾ ಇದೆ. ಎಲ್ಲ ಕ್ಲೀನ್ ಮಾಡ್ತಾ ಬರ್ತಾಯಿದ್ದೀನಿ. ನಾನು ಫಸ್ಟು ದೇವ್ರ ಮನೆಯೇ ಫ್ರೆಂಡ್ಸ್ ಕ್ಲೀನ್ ಮಾಡೋದು. ಫಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಆನಂತರ ಎಲ್ಲನೂ ಕೂಡ ಕ್ಲೀನ್ ಮಾಡ್ತೀನಿ, ಅಡುಗೆ ಮನೆ ಎಲ್ಲ ಕೂಡ. ಈಗ ಡೈನಿಂಗ್ ಟೇಬಲ್ಲು ಒರೆಸ್ಬೇಕು. ಡೈನಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಮತ್ತು ಮನೆಯೆಲ್ಲ ಒರೆಸ್ಕೊಂಡು ಬಂದುಬಿಡ್ತೀನಿ ಬೇಗ ಬೇಗನೆ. ಇವೆಲ್ಲ ದಿನಚರಿ ಕೆಲಸಗಳೇ ಫ್ರೆಂಡ್ಸ್. ಆದರೂ ಕೂಡ ನಾವು ಶುಕ್ರವಾರ ಮಾತ್ರ ಪ್ರತಿಯೊಂದು ವಸ್ತುವನ್ನು ಬಿಡ್ದಿರ ಎಲ್ಲ ಕ್ಲೀನ್ ಮಾಡಿಬಿಡ್ತೀವಿ ಫ್ರೆಂಡ್ಸ್. ಒಂದು ವಸ್ತು ಕೂಡ ಬಿಡ್ದಿರ ಕ್ಲೀನ್ ಮಾಡಿಬಿಡ್ತೀವಿ. ಇದು ನಮಗೆ ಆವತ್ತಿಂದ ಪೂರ್ತಿ ರೂಢಿ ಬಂದಿರೋದು. ಟೊಮೆಟೊ 20 ರೂಪಾಯಿ ಹಂಗೆ ಬಂದಿತ್ತು ಫ್ರೆಂಡ್ಸ್ ನಿನ್ನೆ. 2 kg ತಗೊಂಡಿದ್ದೆ, ಆಗಲೇ ಅರ್ಧ kg ಮುಗಿದೋಗಿದೆ.
ಬಾಗಿಲು ಕೂಡ ಒರೆಸ್ಬಿಟ್ಟು, ಶುಕ್ರವಾರ ಅಂತಂದರೆ ನಮಗೆ ಒಂದು ರೀತಿ ಹಬ್ಬದ ಥರ ಫ್ರೆಂಡ್ಸ್. ಹಬ್ಬ ಮಾಡಿದಾಗೆ ಪ್ರತಿಯೊಂದು ವಸ್ತುನೂ ಕ್ಲೀನಿಂಗು ಇದ್ದೇ ಇರುತ್ತೆ. ಆವತ್ತು ಪೂರ್ತಿ ಫುಲ್ ಬ್ಯುಸಿ ಫ್ರೆಂಡ್ಸ್. ಶುಕ್ರವಾರ ಅಂತಂದರೆ ಪೂರ್ತಿ ಕ್ಲೀನ್ ಮಾಡೋದು ಆಗುತ್ತೆ ಫ್ರೆಂಡ್ಸ್. ಈಗ ನಾವು ಸಾಂಬಾರು, ಮೂಲಂಗಿ ಸಾಂಬಾರು ಮಾಡೋದನ್ನು ನೋಡೋಣ. ಹಾಯ್ ಫ್ರೆಂಡ್ಸ್, Shantha star ಚಾನಲ್ಗೆ ಸ್ವಾಗತ. ಇವತ್ತು ಮೂಲಂಗಿ ಸಾಂಬಾರು ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೂಲಂಗಿ ನೋಡಿ, ಅರ್ಧ kg ಮೂಲಂಗಿನ ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು 3 ಬದನೆಕಾಯಿ ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು ಟೊಮೆಟೊ ಈ ರೀತಿ ದಪ್ಪದಾಗಿರೋ ಒಂದು ಟೊಮೆಟೊ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ಮಿಕ್ಸಿ ಜಾರಿಗೆ ನೋಡಿ ಟೊಮೆಟೊ ಕಟ್ ಮಾಡಿರೋದನ್ನು ಈ ರೀತಿ ಹಾಕ್ಕೊಂಬಿಡೋಣ. 2 ಟೊಮೆಟೊ ಸೇರಿಸ್ತಾ ಇದ್ದೀನಿ. ಇದು ಮಸಾಲೆ ಹರಿಯೋಕ್ಕೆ. ಮತ್ತು ಈರುಳ್ಳಿ, ಒಂದು ದಪ್ಪದಾಗಿರುವಂತಹ ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿರೋದನ್ನು ಸೇರಿಸ್ತಾ ಇದ್ದೀನಿ. ಈಗ ಅದರ ಜೊತೆಗೆ ಮಿಕ್ಸ್ ಮಸಾಲೆ ಪುಡಿ, ಮನೇಲಿ ಮಾಡಿರುವಂಥದ್ದು, ಖಾರದ ಪುಡಿ ಮಿಕ್ಸ್ ಇಲ್ಲ ಇದರಲ್ಲಿ. ನೀವು ಮನೇಲಿ ಮಾಡಿರುವಂಥ ಮಿಕ್ಸ್ ಮಸಾಲೆ ಪುಡಿ ಉಪಯೋಗಿಸ್ಬೋದು. ಇದು 3 ಸ್ಪೂನು ಹಾಕ್ತಾಯಿದ್ದೀನಿ. ಮತ್ತು 1.75 ಸ್ಪೂನಷ್ಟು ಖಾರದ ಪುಡಿ, ಅಂದರೆ ಇದು ಚಿಡ್ಲಗಟ್ಟ ಮೆಣಸಿನ್ಕಾಯಿ ಅಂತಾರೆ, ಖಾರ ಚೆನ್ನಾಗಿರುವಂತಹ ಖಾರದ ಪುಡಿ ಮನೇಲಿ ಮಾಡಿರುವಂಥದ್ದು. ಮತ್ತು 1.75 ಸ್ಪೂನ್ ಖಾರದ ಪುಡಿ, 1/4 ಸ್ಪೂನಷ್ಟು ಅರ್ಶಿನ ಪುಡಿ, ಇಷ್ಟನ್ನು ನಾನು ಸೇರಿಸ್ತಾ ಇದ್ದೀನಿ. ಈಗ ಇಷ್ಟನ್ನು ನಾವು ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಮಸಾಲೆ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಕುಕ್ಕರ್ಗೆ ನಾವು ಕುಕ್ಕರನ್ನು ಇಟ್ಕೊಂಡು ಮೂಲಂಗಿ ಕಟ್ ಮಾಡಿರೋದನ್ನು ಸೇರಿಸೋಣ. ಮತ್ತು ಬದನೆಕಾಯಿ ಕಟ್ ಮಾಡಿರೋದು ಕೂಡ ಸೇರಿಸ್ಕೊಳ್ಳೋಣ. ಮತ್ತು ಟೊಮೆಟೊ ಕೂಡ ಸೇರಿಸೋಣ. ಒಂದು ಟೊಮೆಟೊ ಕಟ್ ಮಾಡಿರೋದು, ದಪ್ಪದಾದಂತಹ ಟೊಮೆಟೊ. ಮತ್ತು ತೊಗರಿಬೇಳೆ ಇಷ್ಟು ತೆಗೆದುಕೊಂಡಿದ್ದೀನಿ, ಅಷ್ಟನ್ನು ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ನೋಡಿ ಹುಣಸೆಹಣ್ಣು ಇಷ್ಟು ನೆನೆಸಿದ್ದೆ, ಇದನ್ನು ಕಿವಿಚಿಬಿಟ್ಟು ರಸನ ಸೇರಿಸೋಣ. ಹುಣಸೆಹಣ್ಣು ತೊಕ್ಕನ್ನು ತೆಗೆದಿದ್ದೀನಿ ನೋಡಿ, ರಸ ಸೇರಿಸ್ತಾ ಇದ್ದೀನಿ. ಇದರ ಜೊತೆಗೆ ನಾವು ಮಸಾಲೆ ರುಬ್ಬಿಟ್ಕೊಂಡಿರೋದನ್ನು ಸೇರಿಸ್ಬಿಡೋಣ.
ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಸಾಂಬಾರು. ಜಾರನ್ನು ನೀಟಾಗಿ ತೊಳೆದು ಹಾಕೋಣ. ಸಾಂಬಾರು ಸ್ವಲ್ಪ ಗಟ್ಟಿ ಇದ್ರೇ ತುಂಬ ಚೆನ್ನಾಗಿರುತ್ತೆ. ತುಂಬ ತೆಳ್ಳಗಿದ್ರೆ ಸಾಂಬಾರು ಚೆನ್ನಾಗಿರೋದಿಲ್ಲ. ನಾವು ನೋಡಿಕೊಂಡು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ನೋಡಿ, ನಾನು ಈ ಚೆಂಬಲ್ಲಿ 1.5 ಚೆಂಬಷ್ಟು ನೀರು ಮಾತ್ರ ಸೇರಿಸ್ತಾ ಇದ್ದೀನಿ. ಮಸಾಲೆ ಹರಿಯೋ ತನಕ ಸೇರಿಸಿರುವ ನೀರು ನೋಡಿ, ಅರ್ಧ ಚೆಂಬು ನೀರು ಹಾಕಿದ್ದೀನಿ. ಮೊದಲು ಎಲ್ಲ ಸೇರಿ 1 ಚೆಂಬು ನೀರು ಹಾಕಿದ್ದೆ, ಈಗ ಅರ್ಧ ಚೆಂಬು ನೀರು ಹಾಕಿದ್ದೀನಿ. 1.5 ಚೆಂಬು ನೀರು ಸಾಕು. ಈಗ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ 3 ವಿಜಲ್ಲು ಕೂಗಿಸ್ಕೊಳ್ಳೋಣ. 3 ವಿಜಲ್ ಆದರೆ ಸಾಕು, ಸಾಂಬಾರು ರೆಡಿ ಇರುತ್ತೆ. ಈಗ ನಾವು ಸಾಂಬಾರನ್ನು ಹೇಗಾಗಿದೆ ಅಂತ ನೋಡೋಣ. ಕುಕ್ಕರನ್ನು ಬಿಚ್ಚಿ ನೋಡಿ, ಸಾಂಬಾರು ರೆಡಿ ಇದೆ. ಈಗ ನಾವು ಈ ಸಾಂಬಾರಿಗೆ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಡೋಣ. ಒಂದು ಪಾತ್ರೆನ ಇಟ್ಕೊಂಡು ಸ್ಟವ್ ಮೇಲೆ ಒಂದು 3 ಸ್ಪೂನಷ್ಟು ಆಯಿಲನ್ನು ಸೇರಿಸೋಣ. ಸಾಕು, ಅಷ್ಟು ಆಯಿಲಾದರೆ ಸ್ವಲ್ಪ ಸಾಸಿವೆ ಸೇರಿಸೋಣ. ಒಂದು ಸಣ್ಣದಾದಂತಹ ಈರುಳ್ಳಿ ಕಟ್ ಮಾಡಿರೋದನ್ನು ಸೇರಿಸೋಣ. ಒಂದಷ್ಟು ಕರಿಬೇವಿನ ಸೊಪ್ಪನ್ನು ಸೇರಿಸೋಣ. ಇಷ್ಟು ಫ್ರೈ ಆಗಲಿ. ಅದರ ಜೊತೆಗೆ ಒಂದು ಚೂರೇ ಚೂರು ಕಲ್ಲುಪ್ಪನ್ನು ಸೇರಿಸೋಣ, ಯಾಕಂದರೆ ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ಈಗ ಸಾಂಬಾರನ್ನು ಸೇರಿಸ್ತಾ ಇದ್ದೀನಿ. ಈಗ ಸಾಂಬಾರು ಈ ರೀತಿ ಕುದಿ ಬಂದ ಮೇಲೆ ಒಂದು 2 ನಿಮಿಷ ಕುದ್ರೆ ಸಾಕು ಫ್ರೆಂಡ್ಸ್, ಸಾಂಬಾರು ರೆಡಿ. ತುಂಬ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಚಪಾತಿಗೂ ತಿನ್ಬೋದು, ಅನ್ನ ಮತ್ತು ಮುದ್ದೆಗೆ, ಈ ಮೂರಕ್ಕೂ ಬಹಳ ಚೆನ್ನಾಗಿರುತ್ತೆ ಈ ಸಾಂಬಾರು. ನೋಡಿ, ಆಯಿತು, ಸಾಂಬಾರು ರೆಡಿ ಆಯಿತು. ಈ ರೀತಿ ಕುದಿ ಬಂದರೆ ಸಾಕು. ತುಂಬ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು.
ನೋಡಿ, ಗಟ್ಟಿನೂ ಎಷ್ಟು ಗಟ್ಟಿ ಇದೆ. ತುಂಬಾ ತೆಳ್ಳಗೂ ಇರಬಾರ್ದು, ಅಷ್ಟು ಗಟ್ಟಿನೂ ಇರಬಾರ್ದು ಸಾಂಬಾರು. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ನಾವು ಸಾಂಬಾರನ್ನು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಒಂದು 5 ನಿಮಿಷದಲ್ಲಿ ಆಗ್ಬೋದಂತಹ ಮೂಲಂಗಿ ಸಾಂಬಾರು ರೆಡಿ ಆಯಿತು. ತುಂಬಾ ತುಂಬಾ ಟೇಸ್ಟಾಗಿರುತ್ತೆ ಇದು. ಒಂದು 8 ಜನ ಸಾಂಬಾರನ್ನು ತಿನ್ಬೋದು. ರೈಸ್ಗೂ ಮುದ್ದೆಗೂ ಎಲ್ಲದಕ್ಕೂ ಅಷ್ಟೇ 8 ಜನ ತಿನ್ಬೋದು. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನಮ್ಮ ವೀಡಿಯೋಸನ್ನು ಯಾರು ನೋಡ್ತಾ ಇದ್ದೀರೋ ಅವ್ರಿಗೆ, ನೋಡದೇ ಇರೋರಿಗೂ, ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಫ್ರೆಂಡ್ಸ್. ನೋಡಿ, ಮೂಲಕ್ಕಿ ಸಾಂಬಾರು ರೆಡಿ ಆಯಿತು. ಇಷ್ಟು ಗಟ್ಟಿಯಾಗಿ ಇಷ್ಟು ಚೆನ್ನಾಗಿ ಮಾಡಿದ್ದೀವಿ ಅಂತಂದರೆ ಎಷ್ಟು ಬೇಕಾದರೂ ರೈಸು ತಿನ್ಬೋದು, ಮುದ್ದೆನೂ ತಿನ್ಬೋದು ಫ್ರೆಂಡ್ಸ್, ಚಪಾತಿನೂ ತಿನ್ಬೋದು. ತುಂಬ ತುಂಬಾ ಟೇಸ್ಟ್ ಆದಂತಹ ಮೂಲಂಗಿ ಸಾಂಬಾರು ready. Thank you, thank you very much.